Hi all, welcome back to D N vlogs Kannada. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿನೀರಿಗೆ ನೆಲ್ಲಿಕಾಯಿ ಪೌಡ್ರ್ ಹಾಕೊಂಡು ಕುಡಿಯೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಕಣ್ಣಿಗೆ, ಹೇರ್ ಗ್ರೋತಿಂಗೆ ತುಂಬಾ ಒಳ್ಳೆಯದು. ಇದೆಲ್ಲ ಕುಡ್ದಿದ ತಕ್ಷಣ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಇವತ್ತು ದೋಸೆ ಮತ್ತು ಬೀನ್ಸ್ ಗೊಜ್ಜು ಮಾಡ್ತಾಯಿದ್ದೀನಿ. ಹಿಟ್ಟನ್ನು ಸಹ ನಾನು ಇನ್ನೊಂದು ದಿನ ರುಬ್ಬಿಟ್ಟಿದ್ದೆ ನೋಡಿ, ತುಂಬಾ ಉಬ್ಬಿ ಬಂದಿತ್ತು. ಇದು ಪಡ್ಡನ್ನು ಸಹ ಮಾಡ್ಕೋಬೋದು, ನೀವು ದೋಸೆನೂ ಸಹ ಮಾಡ್ಕೋಬೋದು. ನನಗೆ ಎಷ್ಟು ಬೇಕು ಅಷ್ಟನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡು ಅದಕ್ಕೆ ಒಂದು ಲೋಟ ನೀರನ್ನ ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ಥರದ ನಾನು ಸೋಡಾ ಹಾಕ್ಕೊಂಡಿಲ್ಲ. ಇವಾಗ ಬೀನ್ಸ್ ಗೊಜ್ಜು ಮಾಡೋದಕ್ಕೆ ಪದಾರ್ಥಗಳನ್ನ ನಾನು ಹಾಕ್ಕೊತಾ ಇದ್ದೀನಿ. ಮಸಾಲ ಮಾಡಲಿಕ್ಕೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಕಾಯಿನ ತುರ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಎಳ್ಳು ಸಹ ಹಾಕ್ಕೊತಾ ಇದ್ದೀನಿ. ಕಡಲೆಪಪ್ಪು ಒಂದು ಎರಡು ಟೇಬಲ್ ಸ್ಪೂನ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನು ಹಾಕ್ಕೊತೀನಿ. ಹಾಗೆ ಮೆಣಸಿನ್ಕಾಯಿ ನಿಮ್ಗೆ ಖಾರ ಎಷ್ಟು ಬೇಕು ಅಷ್ಟನ್ನ ಹಾಕ್ಕೊಳ್ಳಿ. ಈಗ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇದಾಗಿದ್ದ ತಕ್ಷಣ ಸ್ಟವ್ ಮೇಲೆ ಪಾತ್ರೆ ಇಟ್ಟು ಎಣ್ಣೆ ಬಿಸಿಯಾಗಿದ್ದ ತಕ್ಷಣ ಬಿಸಿಯಾಗಿದ್ದ ತಕ್ಷಣ ಜೀರಿಗೆ, ಮೆಣಸಿನ್ಕಾಯಿ, ಈರುಳ್ಳಿನ ಹಾಕಿ ನೀಟಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದು ಹಸಿ ವಾಸನೆ ನೀಟಾಗಿ ಹೋಗಬೇಕು, ಅಲ್ಲಿವರೆಗೂ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದನ್ನು ಲೈಟಾಗಿ ಕೈ ಆಡ್ತಾನೆ ಇರಿ, ಇಲ್ಲಾಂತಂದರೆ ಸೀದೋಗ್ಬಿಟ್ರೆ ತಿನ್ನೋದಕ್ಕೆ ಅಷ್ಟು ಟೇಸ್ಟಾಗಿರಲ್ಲ. ಹಾಗೆ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮಲ್ಲಿ ಯಾವ ಟೊಮೆಟೊ ಇರುತ್ತೋ ಅದೇ, ಜಾಮೂನ್ ಆದರೆ ಜಾಮೂನು, ಮಾಮೂಲಿ ಟೊಮೆಟೊನ ಹಾಕ್ಕೊತಿದ್ದೆ. ಇದನ್ನು ಅಷ್ಟೇ ನೀರಿನ ಅಂಶ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಟೂ ಮಿನಿಟ್ಸಲ್ಲೆಲ್ಲ ಆಗಿಬಿಡುತ್ತೆ. ಹಾಗೆ ಬೀನ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನೀಟಾಗಿ ತೊಳೆದು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ಇವಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀನಿ, ಯಾಕಂತಂದರೆ ಸ್ವಲ್ಪ ಬೇಗ ಬೇಯಲಿ ಅಂತ ಹೇಳ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಇದನ್ನು ಸಹ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಕ್ಕೆ ಬಿಟ್ಬಿಡ್ತೀನಿ. ಇದಾಗಿದ್ದ ತಕ್ಷಣ ನೋಡಿ ಇವಾಗ ಇದು ಬೆಂದಿದೆ, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದಿದೆ ಅಲ್ವಾ. ಇದಕ್ಕೆ ನಾನು ಮಸಾಲೆನ ಹಾಕ್ಕೊತಾ ಇದ್ದೀನಿ. ಆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊತಾ ಇದ್ದೀನಿ ನೀರನ್ನ. ನಿಮಗೆ ತೆಳು ಬೇಕು ಅಂದರೆ ತೆಳು ಮಾಡ್ಕೊಳ್ಳಿ, ಗಟ್ಟಿ ಬೇಕು ಅಂದರೆ ಗಟ್ಟಿ ಮಾಡ್ಕೊಳ್ಳಿ. ಅಂದರೆ ನೀರನ್ನ ನೀವು ಸರಿ ಪ್ರಮಾಣದಲ್ಲಿ ಹಾಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ದಪ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ಹದಿನೈದು ನಿಮಿಷ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಇವಾಗ ನನ್ನ ಫೇವ್ರೆಟ್ ಸ್ಮೂದಿನ ಮಾಡ್ಕೊತಾ ಇದ್ದೀನಿ. ಓಟ್ಸ್, ದಾಳಿಂಬೆ ಮತ್ತು ದ್ರಾಕ್ಷಿ ಮತ್ತು ಇದನ್ನು ಹಾಕ್ಕೊತಾ ಇದ್ದೀನಿ, ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಒಂದು ನಾಲ್ ವಾಲ್ನಟ್ ಹಾಕ್ಕೊಂಡು ಹಾಗೆ ಹಾಲನ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಶುಗರ್ ಹಾಕ್ಕೊತಾ ಇಲ್ಲ ನಾನು. ಶುಗರ್ ಅಂತೂ ನಾನು ಯೂಸ್ ಮಾಡಲಿಕ್ಕೆ ಹೋಗೋದಿಲ್ಲ. ನಿಮಗೆ ಆಪ್ಷನಲ್ ಬೇಕು ಅಂದರೆ ನೀವು ಹಾಕೊಬೋದು. ಫೈನಲ್ ಇದನ್ನ ರುಬ್ಕೊಂಡಿದ್ದೀನಿ. ಇದನ್ನೊಂದು ಕುಡಿದು ಬಿಟ್ಟರೆ ಒಂದು ಏಳು ಗಂಟೆವರೆಗೂ ನನಗೆ ಹೊಟ್ಟೆ ಹಶ್ವಾಗಲ್ಲ. ಈಗ ಫೈನಲಿ ಇದು ಸಹ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇವತ್ತು ನಾನು ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ, ಅದೇ ಸ್ಪೆಷಲ್ಲು. ಹಾಗೆ ತವಾನೂ ಅಷ್ಟೇ ಇವಾಗ ಬಿಸಿ ಮಾಡೋಕ್ಕೆ ಇಡ್ತಿದ್ದೀನಿ. ದೋಸೆ ಅಂತ ಅಂದಮೇಲೆ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕೇ ಬೇಕಲ್ವಾ.
ಇವಾಗ ಫೈನಲಿ ತವ ಬಿಸಿಯಾಗಿದ್ದ ತಕ್ಷಣ ಎಣ್ಣೆ ಹಾಕಿ ದೋಸೆನ ಗರ್ಗರಿ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ನಿಮ್ಮ ಹೋಟ್ಲಲ್ಲಿ ಬರುತ್ತಲ್ಲ ಅದೇ ಥರ ಬರುತ್ತೆ. ಒಂದು ಸ್ವಲ್ಪನೂ ನಾನು ಸೋಡಾ ಹಾಕ್ಲಿಕ್ಕೆ ಹೋಗಿಲ್ಲ. ಇವಾಗ ನೋಡಿ ಲೈಟಾಗಿ ಸ್ವಲ್ಪ ಎಣ್ಣೆ ಹಾಕಿ ಎತ್ತಾ ಇದ್ದೀನಿ. ನೀವು ಏನು ಫೀಲ್ ಮಾಡ್ತೀರಾ ಆ ಫೀಲೇ ಬರುತ್ತೆ ನಿಮಗೆ, ಆ ಕಲರು ಅದೆಲ್ಲ ಬರುತ್ತೆ. ಈಗ ಫೈನಲಿ ಒಂದು ದೋಸೆ ಹಾಕಿ ತೋರಿಸ್ದೆ. ಆಗ ನನ್ನ ಮಗಳು ಸಹ ಮಮ್ಮಿ ನನಗೊಂದು ಗೊಂಬೆ ದೋಸೆ ಹಾಕ್ಕೊಡಿ ಅಂತ ಕೇಳಿದ್ಲು. ಅವಳಿಗೂ ಹಾಕ್ಕೊಟ್ಬಿಟ್ಟು ಫೈನಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಈ ಜೀರಿಗೆ ಮತ್ತು ಇದೆಲ್ಲ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಬಾಕ್ಸಲ್ಲಿ ಇಟ್ಟಿದ್ದನ್ನ ಕೈ ತಪ್ಪಿ ಎಲ್ಲ ಬಿದ್ದೋಗ್ಬಿಡ್ತು. ಅದನ್ನು ಸಹ ನೀಟಾಗಿ ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತಲ್ಲ, ತಾಳ್ಮೆಯಿಂದ ಕೂತ್ಕೊಂಡೆಲ್ಲ ಎಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡೆ. ಆ ಕೆಲಸನೂ ಮುಗೀತು. ಅದು ಮುಗ್ದಿದ ತಕ್ಷಣ ತರಕಾರಿ ಎಲ್ಲ ಖಾಲಿಯಾಗಿತ್ತು ಅಂತೇಳಿ ಇವತ್ತು ಸಂತೆಗೂ ಸಹ ಹೋಗಿದ್ದೆ. ಸಂತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಮನೆ ಹಿಂದ್ಗಡೆ ಒಬ್ಬರು ಮಾರ್ತಾರೆ, ಅವ್ರು ಡೈರೆಕ್ಟ್ ರೈತರಿಂದನೇ ತೊಗೊಂಬರ್ತಾರಲ್ಲ, ಸೊ ನಮಗೆ ಬಲ್ಕಾಗಿ ಸಿಗುತ್ತೆ. ಈಗ ಸಂತೆಯಲ್ಲಿ ನಿಮಗೆ ಎಂಬತ್ತು ರೂಪಾಯಿ ನೂರು ರೂಪಾಯಿ ಆದರೆ ಕೆ ಜಿ, ನಮಗೆ ಇಲ್ಲಿ ಒಂದು ನಲ್ವತ್ತು ಮೂವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ತರಕಾರಿ ಅಂತೂ ತುಂಬಾ ಚೆನ್ನಾಗಿ ಸಿಗುತ್ತೆ ಇವ್ರ ಹತ್ರ. ಅದಕ್ಕೆ ನಾನು ಅಲ್ಲೇ ತೊಗೊಂಬಿಡ್ತೀನಿ ಎಲ್ಲ ಏನೇನು ಬೇಕು. ನನಗಿದೊಂದು ಫಿಫ್ಟೀನ್ ಡೇಸ್ ಸಹ ಬರುತ್ತೆ. ಅದನ್ನೆಲ್ಲ ತೊಗೊಂಬಂದಿದ ತಕ್ಷಣ ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿ ಇಟ್ಕೊಂಬಿಡ್ತೀನಿ ನಾನು. ಯಾಕಂತಂದರೆ ಕಟ್ ಮಾಡೋ ಟೈಮಲ್ಲಿ ಸ್ವಲ್ಪ ಒಂದೊಂದು ಟೈಮ್ ಟೈಮ್ ಸಿಗೋಲ್ಲ, ಅದಕ್ಕೋಸ್ಕರನೇ ಮಣ್ಣೆಲ್ಲ ಇರುತ್ತೆ ನೋಡಿ, ಅದಕ್ಕೋಸ್ಕರ ನೀಟಾಗಿ ಫ್ರೆಶ್ಶಾಗಿ ತೊಳೆದಿಟ್ಕೊಂಬಿಟ್ರೆ ನನಗೂ ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಯಾಕಂದರೆ ಅವರೆಲ್ಲ ಸ್ಪ್ರೇ ಎಲ್ಲ ಮಾಡಿರೋದ್ರಿಂದ ಫ್ರಿಜ್ಜಲ್ಲೆಲ್ಲ ಹಾಗೆ ಇಡಲಿಕ್ಕೆ ಆಗೋದಿಲ್ಲ. ಏನೇನು ಬೇಕು ಈಗ ಮೂಲಂಗಿ, ಕ್ಯಾರೆಟು, ಬೀನ್ಸು ಮತ್ತು ಎಲ್ಲನೂ ನೀಟಾಗಿ ತೊಳೆದಿಟ್ಕೊಂಬಿಡ್ತೀನಿ. ಈ ಆ್ಯಪಲ್ ಫ್ರೂಟ್ಸ್ಗಳನ್ನೂ ಅಷ್ಟೇ ತೊಳೆದಿಟ್ಕೊಂಬಿಡ್ತೀನಿ ಆವಾಗಲೇನೆ. ಯಾಕಂತಂದರೆ ನಾಳೆ ಟೈಮ್ ಸಿಗುತ್ತೋ ಸಿಗಲ್ವೋ, ಅದಕ್ಕೆ ಅಲ್ಲಿನ ಕೆಲಸ ಅಲ್ಲೇ ಮುಗಿಸ್ಕೊಂಬಿಟ್ರೆ ನಮ್ಗೆ ಅರ್ಧ ಕೆಲಸ ಮುಗ್ದಂಗಿರುತ್ತೆ. ಫೈನಲಿ ನೀರು ಸೋಸೋ ಪಾತ್ರೆಗೆ ಹಾಕೊಂಬಿಡ್ತೀನಿ. ಹಾಗೆ ಒಂದು ಕಾಟನ್ ವೇಲ್ ಇರುತ್ತಲ್ವ, ಅದಕ್ಕೂ ಸಹ ಎಲ್ಲನೂ ಹರಡ್ಕೊಂಬಿಟ್ರೆ ಆ ನೀರೆಲ್ಲ ಡ್ರೈ ಆಗಿಬಿಡುತ್ತೆ. ಆವಾಗ ನನಗೆ ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ಳೋದಕ್ಕೆ ತುಂಬಾ ಯೂಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕಾಟನ್ ವೇಲ ಯೂಸ್ ಮಾಡ್ತೀನಿ. ನಿಮ್ಮ ಮನೇಲಿ ಪಂಚೆ ಇದ್ದರೆ ಪಂಚೆ ಇದ್ದರೆ ಇನ್ನೂ ಬೆಟರು, ಅದನ್ನು ಸಹ ನೀವು ಹಾಕ್ಕೊಬೋದು. ನಾನು ವೇಲಿತ್ತು, ನಾನು ವೇಲ್ ಹಾಕ್ಕೊತಾ ಇದ್ದೀನಿ. ಅದೆಲ್ಲ ಆಗಿದ ತಕ್ಷಣ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ತಂದಿದ್ದೆ. ಹಾಗೆ ಕಡಲೆಕಾಯಿನೂ ತಂದಿದ್ದೆ. ನನ್ನ ಮಗಳು ಫೇವ್ರೇಟ್ ಅದು. ಅದನ್ನು ಸಹ ಎಲ್ಲ ಬಿಡಿಸಿ ನೀಟಾಗಿ ಎತ್ತಿಟ್ಕೊಂಬಿಟ್ರೆ ಅಲ್ಲಿ ಅಲ್ಲಿ ಕೆಲಸ ಮುಗ್ದೋಗ್ಬಿಡುತ್ತೆ. ಅಷ್ಟರಲ್ಲಿ ಅದು ಮುಗ್ದೋ ಅಷ್ಟರಲ್ಲಿ ಈ ಡ್ರೈ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಡ್ರೈ ಆಗಿತ್ತು, ಅದನ್ನು ಸಹ ಯಾವ್ಯಾವ ಬಾಕ್ಸ್ಗೆ ಏನೇನು ಬೇಕೋ ಅದೆಲ್ಲ ಹಾಕಿಟ್ಕೊಂಬಿಟ್ರೆ ಫೈನಲಿ ನನ್ನ ತರಕಾರಿ ಎಲ್ಲ ಎತ್ತಿಡೋ ಕೆಲಸ ಮುಗ್ದೋಗ್ಬಿಡುತ್ತೆ. ಅಲ್ಲಿಗೆ ಅರ್ಧ ಕೆಲಸ ಮುಗ್ದೋಯ್ತು ಅಂದ್ಕೊಳ್ಳಿ. ಯೂಶ್ವಲಿ ಕೆಲವೊಬ್ಬರು ಹಂಗೆ ತಂದು ಕವರಲ್ಲಿ ಹಾಕಿ ಇಟ್ಬಿಡ್ತಾರೆ, ನಾನು ಆ ಥರ ಮಾಡ್ಲಿಕ್ಕೆ ಹೋಗಲ್ಲ.
ಹಾಗೆ ಸ್ವಲ್ಪ ಬಟ್ಟೆಗಳಂತೂ ರಾಶಿ ಇದ್ಬಿಟ್ಟಿದ್ವು, ಎಲ್ಲ ಮಡ್ಚಿ ಮಡ್ಚಿ ಬಿನ್ನಲ್ಲಿ ಹಾಕಿ ಇಟ್ಬಿಟ್ಟಿದ್ದೆ. ಅದನ್ನು ಸಹ ನೀಟಾಗಿ ಜೋಡಿಸಿಟ್ಟೆ. ಹೆಣ್ಮಕ್ಳಿಗೆ ಇದೊಂದು ದೊಡ್ಡ ತಲೆನೋವು. ಹಾಗೆ ಸೋಫಾ ಕವರ್ ಹಾಕ್ಬಿಟ್ಟು ಇವತ್ತು ಸಹ ನಾನು ಒಗ್ದಾಕಿದ್ನಲ್ಲ ಬಟ್ಟೆ, ಅದನ್ನು ಡ್ರೈ ಆಗಿತ್ತು. ಎಲ್ಲ ಮಡ್ಚಿಟ್ಬಿಟ್ರೆ ಅಲ್ಲಿಗೆ ಅರ್ಧ ಕೆಲಸ ಹೆಣ್ಮಕ್ಳಿಗೆ ಮುಗೀತು. ಮೇಯ್ನಾಗಿ ಹೆಣ್ಮಕ್ಳಿಗೆ ಬಟ್ಟೆ ಮಡ್ಚೋದು, ಪಾತ್ರೆ ತೊಳೆಯೋದು ತುಂಬ ಕಷ್ಟ ಇರುತ್ತೆ. ಯಾಕಂತಂದರೆ ಆ ಪಾತ್ರೆನ ಮೂರು ಟೈಮ್ ತೊಳೆದು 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 ನಮಗೆ ಸುಸ್ತಾಗ್ಬಿಟ್ಟಿರುತ್ತೆ. ಸರಿ, ಇನ್ನೇನು ಮಾಡೋದು, ಆ ಕೆಲಸ ಎಲ್ಲ ಪೆಂಡಿಂಗ್ ಇಟ್ಕೊಳ್ಳೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವಾಗ ಬಟ್ಟೆನೂ ಸಹ ಅಲ್ಲಿಗೆ ಅಲ್ಲಿಗೆ ಜೋಡಿಸಿಟ್ಬಿಟ್ರೆ ನನ್ನ ಅರ್ಧ ಕೆಲಸ ಮುಗೀತು. ಇವತ್ತೇನಾದ್ರು ಮಡ್ಚಿಲ್ಲ ಅಂತಂದರೆ ನಾಳೆ ಒನ್ ಟು ಡಬಲ್ ಬಟ್ಟೆ ಆಗುತ್ತೆ. ಆವಾಗ ಮಡ್ಚೋಕ್ಕೆಲ್ಲ ಸ್ವಲ್ಪ ಹಿಂಸೆ ಅನ್ಸಿರುತ್ತಾ, ಅದಕ್ಕೋಸ್ಕರನೇ ಇವತ್ತೇ ಮಡ್ಚ್ಬಿಡೋಣ ಅಂತೇಳಿ ಮಡ್ಚಿಟ್ಬಿಟ್ಟಿದ್ದೆ. ಆಗಲೂ ಟೈಮ್ ಆಗಿಬಿಟ್ಟಿತ್ತು, ಊಟನೂ ಮಾಡಿರಲಿಲ್ಲ. ಹೆಂಗೋ ಮೊಸರು ತೊಗೊಂಬಂದಿದ್ನಲ್ಲ, ಮಜ್ಜಿಗೆ ಮಾಡ್ಕೊಂಡು ಕುಡ್ಕೊಂಡು ಸ್ವಲ್ಪ ಸೀಬಿಕಾಯಿ ಎಲ್ಲ ಇತ್ತು, ಅದನ್ನು ತಿನ್ಕೊಂಬಿಡೋಣ, ಇನ್ನು ನೈಟ್ ಏನಾದರೂ ಮಾಡಿಕೊಂಡ್ರೆ ಸಾಕು ಅಂತೇಳಿ ಇಲ್ಲಿ ನೀಟಾಗಿ ಮಜ್ಜಿಗೆ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ, ನಾನು ಅದೇ ಥರ ಮಜ್ಜಿಗೆ ಮಾಡಿ ಸ್ವಲ್ಪ ಫ್ರೂಟ್ಸ್ಗಳನ್ನು ಸಹ ತಿನ್ಕೊಂಡೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಈ ವ್ಲಾಗ್ ನಿಮ್ಗೇನಾದ್ರು ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.